ಕಬಳಿಪುರ ಕಾಟೇರಮ್ಮ ದೇವಸ್ಥಾನವು ಹೊಸಕೋಟೆ ತಾಲೂಕಿನಲ್ಲಿರುವ ಒಂದು ಪುರಾತನ ಮತ್ತು ಪ್ರಮುಖ ದೇವಾಲಯವಾಗಿದೆ. ಇದು ಶಕ್ತಿಯ ದೇವತೆಯಾದ ಕಾಟೇರಮ್ಮನಿಗೆ ಸಮರ್ಪಿತವಾಗಿದೆ. ಈ ಸ್ಥಳವು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತದೆ ಮತ್ತು ಕೆಟ್ಟ ಶಕ್ತಿಗಳು ಮತ್ತು ರೋಗಗಳಿಂದ ರಕ್ಷಣೆ ನೀಡುತ್ತದೆ ಎಂದು ನಂಬಲಾಗಿದೆ. ಕಬಳಿಪುರ ಕಾಟೇರಮ್ಮ ದೇವಸ್ಥಾನದ ಇತಿಹಾಸ, ಮಹತ್ವ, ಕಥೆ, ನಂಬಿಕೆ, ಧಾರ್ಮಿಕ ಆಚರಣೆಗಳು, ಸ್ಥಳ ಮತ್ತು ಸೌಲಭ್ಯಗಳು, ಇನ್ನೂ ಇತರ ಮಾಹಿತಿಗಳನ್ನು ತಿಳಿಯೋಣ. ಅದಕ್ಕೂ ಮೊದಲು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ಮತ್ತ್ಯಾಕೆ ತಡ ಮಾಡುವುದು, ತಾಯಿ ಕಾಟೇರಮ್ಮನ ಪವಾಡಗಳು ಮತ್ತು ಧಾರ್ಮಿಕ ದಂತಕಥೆಯನ್ನು ತಿಳಿಯೋಣ ಬನ್ನಿ. ಕಬಳಿಪುರ ಕಾಟೇರಮ್ಮ ದೇವಸ್ಥಾನವು ತಾಲೂಕಿನಲ್ಲಿರುವ ಒಂದು ಪುರಾತನ ಮತ್ತು ಪ್ರಮುಖ ದೇವಾಲಯವಾಗಿದೆ. ಇದು ಶಕ್ತಿಯ ದೇವತೆಯಾದ ಕಾಟೇರಮ್ಮನಿಗೆ ಸಮರ್ಪಿತವಾಗಿದೆ. ಈ ದೇವಾಲಯವು ಸರಿಸುಮಾರು ಮುನ್ನೂರು ವರ್ಷ ಹಳೆಯದ್ದು ಮತ್ತು ಅಮ್ಮ ಶಕ್ತಿಪೀಠ ಎಂದು ಸಹ ಕರೆಯಲ್ಪಡುತ್ತದೆ. ಈ ಸ್ಥಳವು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತದೆ ಮತ್ತು ಕೆಟ್ಟ ಶಕ್ತಿಗಳು ಮತ್ತು ರೋಗಗಳಿಂದ ರಕ್ಷಣೆಯನ್ನು ಸಹ ನೀಡುತ್ತದೆ. ಕಾಟೇರಮ್ಮ ದೇವಸ್ಥಾನದ ಇತಿಹಾಸ ಮತ್ತು ಮಹತ್ವ ತಿಳಿಯೋಣ ಬನ್ನಿ. ದೇವಸ್ಥಾನದ ಕಥೆಯು ಕಾಟೇರಿ ಎಂಬ ಮಹಿಳೆಯೊಬ್ಬಳ ಸುತ್ತ ಸುತ್ತುತ್ತದೆ. ಆಕೆಗೆ ಮಕ್ಕಳಾಗದ ಕಾರಣ ಗ್ರಾಮಸ್ಥರು ಅವಳನ್ನು ಅವಮಾನಿಸಿದರು. ನಂತರ ಅವಳು ಕಾಡಿಗೆ ಹೋಗಿ ಕಣ್ಮರೆಯಾದಳು. ಹಲವಾರು ವರ್ಷಗಳ ನಂತರ ಒಬ್ಬ ಕುರುಬನು ಒಂದು ಮರದ ಕೆಳಗಿನಿಂದ ದಿವ್ಯವಾದ ಬೆಳಕನ್ನು ನೋಡಿದನು. ಅವನು ಅಲ್ಲಿಗೆ ಹೋದಾಗ ಅಲ್ಲಿ ಒಂದು ಸುಂದರವಾದ ಮೂರ್ತಿಯನ್ನು ಕಂಡನು. ಆ ಮೂರ್ತಿಯನ್ನು ಕಾಟೇರಿಯ ದಿವ್ಯ ರೂಪ ಎಂದು ಗ್ರಾಮಸ್ಥರು ಗುರುತಿಸಿದರು. ಅವಳು ದೇವಿಯ ಶಕ್ತಿರೂಪ ಎಂದು ಪರಿಗಣಿಸಲಾಯಿತು.
ಕಾಟೇರಮ್ಮ ಶಕ್ತಿಯ ಸ್ವರೂಪ ಎಂದು ನಂಬಲಾಗುತ್ತದೆ. ಈ ದೇವಾಲಯವು ಭಕ್ತರ ಕಷ್ಟಗಳನ್ನು ನಿವಾರಿಸುತ್ತದೆ ಮತ್ತು ಇಷ್ಟಾರ್ಥಗಳನ್ನು ಈಡೇರಿಸುತ್ತದೆ. ಇಲ್ಲಿ ಕಾಯಿಗಳನ್ನು ಕಟ್ಟಿ ಪ್ರದಕ್ಷಿಣೆ ಹಾಕುವ ಸಂಪ್ರದಾಯವಿದೆ. ಇದರಿಂದ ಸಕಾರಾತ್ಮಕ ಫಲಿತಾಂಶಗಳು ಸಿಗುತ್ತದೆ ಎಂದು ನಂಬಲಾಗಿದೆ. ದೇವಸ್ಥಾನದಲ್ಲಿರುವ ಬೇವಿನ ಮರಕ್ಕೆ ವಿಶೇಷ ಶಕ್ತಿ ಇದೆ ಎಂದು ನಂಬಲಾಗುತ್ತದೆ. ಭಕ್ತರು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಮಾಡುತ್ತಾರೆ. ಕಾಯಿಯನ್ನು ಅರ್ಪಿಸುವ ಮತ್ತು ನಿಂಬೆ ದೃಷ್ಟಿ ಹಾಕುವ ಸಂಪ್ರದಾಯವೂ ಸಹ ಇದೆ. ಕಬಳಿಪುರ ದೇವಸ್ಥಾನವು ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದೆ. ಇದು ಅನೇಕರಿಗೆ ವಿಶೇಷವಾಗಿ ಕಾರ್ತಿಕ ದೀಪೋತ್ಸವದಂತಹ ಹಬ್ಬಗಳ ಸಮಯದಲ್ಲಿ ಒಂದು ಪ್ರಮುಖ ಯಾತ್ರಾ ಸ್ಥಳವಾಗಿದೆ ಎಂದರೆ ತಪ್ಪೇನಿಲ್ಲ. ದೇವಸ್ಥಾನದಲ್ಲಿ ಪಾರ್ಕಿಂಗ್, ಶೌಚಾಲಯಗಳಂತಹ ಸೌಲಭ್ಯಗಳು ಇವೆ. ಆದರೆ ದಟ್ಟಣೆಯ ಸಮಯದಲ್ಲಿ ಅನಾನುಕೂಲತೆ ಉಂಟಾಗಬಹುದು ಎಂದು ಕೆಲವು ಬಳಕೆದಾರರು ತಿಳಿಸುತ್ತಾರೆ. ಇಲ್ಲಿನ ಆಲದ ಮರಕ್ಕೆ ತೆಂಗಿನಕಾಯಿಯನ್ನು ಕಟ್ಟಿ ಒಂಬತ್ತು ವಾರ ಪ್ರದಕ್ಷಿಣೆ ಹಾಕುವುದರಿಂದ ತುಂಬ ಒಳಿತನ್ನು ಕಂಡಿರುವವರು ಸಹ ಇದ್ದಾರೆ. ತನ್ನ ಜೀವನದ ಕಷ್ಟಗಳು ಮತ್ತು ಮನುಷ್ಯನಿಗೆ ಇರುವಂತಹ ಸಾಲಗಳು ಮತ್ತು ಇನ್ನೂ ಉನ್ನತ ಎತ್ತರಕ್ಕೆ ಹೋಗುವ ಧ್ಯೇಯಗಳಿಗೆ ಇಲ್ಲಿ ಸೂಕ್ತ ಪರಿಹಾರ ಕಾಟೇರಮ್ಮ ದೇವಸ್ಥಾನದ ಸನ್ನಿಧಿಯಲ್ಲಿ ಇದೆ ಎನ್ನಬಹುದು. ಪ್ರತಿ ಅಮಾವಾಸ್ಯೆಯಲ್ಲೂ ಸಹ ಮಹಾಪ್ರತ್ಯಗಿ ಯಾಗ ನಡೆಯುತ್ತದೆ ಇಲ್ಲಿ. ಒಣಮೆಣಸಿನಕಾಯಿ, ಉಪ್ಪು, ಬಿಳಿ ಸಾಸಿವೆ, ಇನ್ನು ನೂರ ಎಂಟು ನವಸಾಮಗ್ರಿಗಳನ್ನು ಉಪಯೋಗಿಸಿ ಈ ಯಜ್ಞವನ್ನು ಮಾಡಲಾಗುತ್ತದೆ. ಈಗಾಗಲೇ ರಾಜಕಾರಣಿಗಳು ಸಹ ಈ ಯಾಗದಿಂದ, ಈ ಯಜ್ಞದಿಂದ ತುಂಬ ಉಪಯೋಗ ಪಡೆದುಕೊಂಡಿದ್ದಾರೆ. ಪ್ರತಿ ತಿಂಗಳ ಅಮಾವಾಸ್ಯೆಯಂದು ಹದಿನೈದರಿಂದ ಹದಿಮೂರು ಸಾವಿರ ಜನ ಇರುತ್ತಾರೆ, ಬರುತ್ತಾರೆ ಎಂಬ ದಾಖಲೆಯೂ ಸಹ ಈ ದೇವಸ್ಥಾನಕ್ಕೆ ಇದೆ. ಆಲದ ಮರವನ್ನು ಪ್ರದಕ್ಷಿಣೆ ಹಾಕುವುದರಿಂದ ಇಷ್ಟು ಪ್ರಯೋಜನಕಾರಿ ಪಡೆದುಕೊಳ್ಳುವುದಾದರೆ ಮತ್ತು ಹೋಮಗಳಿಂದ ಇನ್ನಷ್ಟು ಪ್ರಯೋಜನಗಳನ್ನು ಈ ತಾಯಿಯ ದೇವಸ್ಥಾನದಲ್ಲಿ ಸನ್ನಿಧಾನದಲ್ಲಿ ಪಡೆದುಕೊಳ್ಳಬಹುದು. ಇದಾಗಿತ್ತು ಇವತ್ತಿನ ಕಾಟೇರಮ್ಮ ದೇವಸ್ಥಾನದ ಸಂಪೂರ್ಣ ಮಾಹಿತಿ. ತಾಯಿ ಕಾಟೇರಮ್ಮ ಎಲ್ಲ ಸಮಸ್ಯೆಗಳಿಗೂ ಸಹ ಪ್ರದಕ್ಷಿಣೆ ಹಾಕುವುದರ ಮೂಲಕ, ಹೋಮ ಹವನಗಳನ್ನು ಮಾಡಿಸುವುದರ ಮೂಲಕ ಮತ್ತು ಅದಕ್ಕಿಂತ ಹೆಚ್ಚಾಗಿ ತನ್ನ ಧ್ಯೇಯಲ್ಲಿ ಬಂದ ಭಕ್ತಾದಿಗಳಿಗೆ ಒಳ್ಳೆಯ ಸಂಕಲ್ಪವನ್ನು ಕೊಡುವುದರಲ್ಲಿ ಯಶಸ್ವಿಯಾಗಿದ್ದಾಳೆ ಎಂದಲೇ ಹೇಳಬಹುದು. ಕಾಟೇರಮ್ಮ ಸನ್ನಿಧಾನದ ಸಂಪೂರ್ಣ ಮಾಹಿತಿ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಮತ್ತು ರಾಜ್ಸುಮಾ ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತಾಯಿ ಕಾಟೇರಮ್ಮ ಎಲ್ಲರಿಗೂ ಸಹ ಒಳ್ಳೆಯದು ಮಾಡಲಿ. Thank you all, bye bye, take care.